ಡಿ ಬಾಸ್ ದರ್ಶನ್ ಅವರು ಪತ್ನಿ ವಿಜಯಲಕ್ಷ್ಮಿಗೆ ಕೊಟ್ಟ ಸರ್ ಅಕ್ಷಯ ತೃತೀಯ ದಿಸ್ ದಿನಾನೇ ಕೊಟ್ಟ ಸರ್ಪ್ರೈಸ್ಗೆ ವಿಜಯಲಕ್ಷ್ಮಿಯವರು ಕುಣಿದಾಡಿದ್ದಾರೆ. ಅದೇನು ನೋಡೋಣ ಬನ್ನಿ. ದರ್ಶನ್ ವಿಜಯಲಕ್ಷ್ಮಿಯವರು ದರ್ಶನ್ ರವರು ವಿಜಯಲಕ್ಷ್ಮಿ ಅವರಿಗೆ ಅಕ್ಷಯ ತೃತೀಯ ದಿಸ್ ದಿನಾನೇ ಅವರಿಗೆ ಚಿನ್ನದ ನೆಕ್ಲೇಸನ್ನು ಕೊಡಿಸಿದ್ದಾರೆ. ಹಾಗಾಗಿ ವಿಜಯಲಕ್ಷ್ಮಿಯವರು ಕುಣಿದು ಕುಪ್ಪಳಿಸಿದ್ದಾರೆ. ಹೀಗಾಗಿ ದರ್ಶನ್ ರವರು ಮೈಸೂರಿನಲ್ಲಿರುವ ಫಾರ್ಮ್ ಹೌಸ್ನಲ್ಲಿ ಅವರು ತುಂಬ ಖುಷಿಯಾಗಿ ಇದ್ದಾರೆ. ಹಾಗೂ ದರ್ಶನ್ ರವರು ಕೂಡ ಪ್ರಾಣಿ ಪ್ರಿಯರು ಹಾಗೂ ವಿಜಯಲಕ್ಷ್ಮಿ ಅವರು ಕೂಡ ಏನೂ ಕಡಿಮೆ ಇಲ್ಲ, ಅವರು ಕೂಡ ಪ್ರಾಣಿ ಪ್ರಿಯರು. ಅವರು ಬ ಬರುವ ದಾರಿಯಲ್ಲಿ ಪ್ರಾಣಿಯ ಜೊತೆ ಫೋಟೋವನ್ನು ಹಿಡಿದುಕೊಂಡು ಖುಷಿಯಾಗಿದ್ದಾರೆ. ಈಗ ಅವರು ಫಾರ್ಮ್ ಹೌಸ್ನಲ್ಲಿ ಹ್ಯಾಪಿಯಾಗಿದ್ದಾರೆ. ದರ್ಶನ್ ರವರು ಕೊಡಿಸಿರುವ ಒಡವೆಗೆ ವಿಜಯಲಕ್ಷ್ಮಿಯವರು ಕುಣಿದು ಕುಪ್ಪಳಿಸಿದ್ದಾರೆ. ಹೀಗಾಗಿ ಮುಂದಿನ ಕೇಸ್ನ ಕಡೆಗೆ ಏನಾಗುತ್ತದೆ ಎಂದು ಗಮನ ಕೊಡಬೇಕು ಎಂದು ಡಿ ಬಾಸ್ನವರು ಅಂದುಕೊಂಡಿದ್ದಾರೆ. ಮುಂದೆ ಏನಾಗುತ್ತದೋ ನೋಡಬೇಕು. ಹಾಗಾಗಿ ವಿಜಯಲಕ್ಷ್ಮಿಯವರು ದರ್ಶನ್ ರವರ ಬಗ್ಗೆ ಇಬ್ಬರೂ ಜೊತೆ ಬಿಟ್ಟು ಎಲ್ಲೂ ಹೋಗುವುದಿಲ್ಲ. ಈಗೀಗ ಮೊದಲಿನಂತೆ ದರ್ಶನ್ ರವರು ಇಲ್ಲ, ಈಗ ಬದಲಾಗಿದ್ದಾರೆ. ಇದನ್ನೆಲ್ಲ ನೋಡಿ ಪವಿತ್ರ ಗೌಡರವರು ಎಷ್ಟು ಬೇಸರಗೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಹಾಗಾಗಿ ವಿಜಯಲಕ್ಷ್ಮಿಯವರು ಎಂದೆಂದೂ ಗಂಡನ ಜೊತೆ ಹೀಗೆ ಇರಬೇಕು ಎಂದು ಎಲ್ಲ ಫ್ಯಾನ್ಸ್ಗಳು ಹೇಳುತ್ತಿದ್ದಾರೆ. ವಿಜಯಲಕ್ಷ್ಮಿಯವರು ಆಗ ಪಟ್ಟ ಕಷ್ಟಕ್ಕಿಂತ ಈಗ ಎಷ್ಟೋ ಸುಖವಾಗಿದ್ದಾರೆ. ಡಿ ಬಾಸ್ ದರ್ಶನ್ ಅವರಿಂದ ಅವರು ಅನುಭವಿಸಿದ ಕಷ್ಟವನ್ನೆಲ್ಲ ಮರೆತು ಈಗ ಖುಷಿಯಾಗಿದ್ದಾರೆ. ಹೇಗೆಂದರೆ ದರ್ಶನ್ ರವರು ಈಗ ಜೈಲಿನಿಂದ ಬಂದ ನಂತರ ಬದಲಾಗಿದ್ದಾರೆ. ವಿಜಯಲಕ್ಷ್ಮಿ ಅವರನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ, ಎಲ್ಲೋ ಹೋದರೂ ಜೊತೆಗೇ ಹೋಗುತ್ತಾರೆ. ಮುಂದೆ ಏನಾಗುತ್ತೋ ನೋಡಬೇಕು. ವಿಜಯಲಕ್ಷ್ಮಿ ಅವರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ.